ಹಾಯ್ ಎಲ್ರಿಗೂ, welcome to my YouTube channel. ಇವತ್ತು ನಾನು ನಮ್ಮೂರಲ್ಲಿ ನಡೆದಿರುವಂತಹ ಶ್ರೀ ವನದುರ್ಗೆ ದೇವಿಯ ಬಾಲಾಲಯ ಪ್ರತಿಷ್ಠೆ ಹೇಗೆ ಆಯಿತು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ದೇವಿ ತುಂಬ ಪವರ್ಫುಲ್ ದೇವಿ ಅಂತಲೇ ಹೇಳ್ಬೋದು. ಮನಸ್ಸಲ್ಲಿ ಅಂದ್ಕೊಂಡಿರುವಂಥ ಕೆಲಸಗಳೆಲ್ಲ ಸಾಮಾನ್ಯವಾಗಿ ನಾವೇನು ಅಂದ್ಕೊಂಡಿರ್ತೀವೋ ಅದನ್ನೆಲ್ಲ ನೆರವೇರುತ್ತೆ. ಆ ಬಾಲಾಲಯ ಪ್ರತಿಷ್ಠೆ ಆಗಿರೋದು ಬಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಶ್ರೀ ಸರಳಿಕಾಡು ಕ್ಷೇತ್ರದಲ್ಲಿ ಇದೆ ಈ ದೇವಿ ದೇವಸ್ಥಾನ. ಇನ್ನು ಈ ದೇವಿ ದೇವಸ್ಥಾನ ಇನ್ನೂ ಪೂರ್ತಿಯಾಗಿ ನಿರ್ಮಾಣ ಆಗಿಲ್ಲ. ಅದಕ್ಕೂ ಮುಂಚೆ ಅಲ್ಲಿ ಒಂದು ಸಣ್ಣದಾಗಿ ಬಾಲಾಲಯ ಪ್ರತಿಷ್ಠೆ ಆಗಿದೆ. ಬಾಲಾಲಯ ಪ್ರತಿಷ್ಠೆಯ ಮುಂಚಿನ ದಿವಸ ಹೊರೆ ಕಾಣಿಕೆಯನ್ನು ತಗೊಳ್ತೀವಿ. ಹೊರೆ ಕಾಣಿಕೆ ಅಂದರೆ ಯಾವ ಮನೆಯಿಂದ ಎಷ್ಟೆಷ್ಟು ಸಾಧ್ಯವಾಗುತ್ತೋ, ಅಂದರೆ ಸುತ್ತಮುತ್ತಲಿನ ಗ್ರಾಮದವರು ಎಷ್ಟೆಷ್ಟು ಸಹಾಯ ಆಗುತ್ತೋ ದವಸ ಧಾನ್ಯದ ರೂಪದಲ್ಲಿ ಅಥವಾ ಹಣದ ರೂಪದಲ್ಲಿ ಯಾವ ರೀತಿ ಸಹಾಯ ಮಾಡ್ತಾರೋ ಅದನ್ನು ನಾವು ಪಡ್ಕೊಳ್ತೀವಿ. ಅಂದರೆ ದೇವಸ್ಥಾನ ನಿರ್ಮಾಣ ಆಗಬೇಕು ಅಂದರೆ ಎಲ್ಲರ ಸಹಕಾರ ಇರಲೇಬೇಕಲ್ವ. ಹಾಗೆಯೇ ದೇವಸ್ಥಾನ ನಿರ್ಮಾಣ ಆಗುವುದಕ್ಕಿಂತ ಸ್ವಲ್ಪ ಹತ್ತಿರದ ಭಾಗದಲ್ಲಿ ಆ ಬಾಲಾಲಯ ಪ್ರತಿಷ್ಠೆ ಅಂದರೆ ದೇವಿಯ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಈಗಲೂ ಕೂಡ ಪ್ರತಿ ತಿಂಗಳಿನ ಸಂಕ್ರಾಂತಿ ಕಳೆದ ನಂತರ ಎರಡನೇ ಶುಕ್ರವಾರ ಬರುತ್ತಲ್ಲ, ಆ ದಿವಸ ಪ್ರತಿಯೊಬ್ಬರು ವಿಶೇಷವಾದ ರೀತಿಯಾದಂತಹ ಪೂಜೆಯನ್ನು ಸಲ್ಲಿಸ್ತಾರೆ. ಆ ದಿವಸ ಹೋಮವನ್ನು ಮಾಡ್ತಾರೆ, ಪೂಜೆಯನ್ನು ಮಾಡ್ತಾರೆ, ಸಾಧ್ಯ ಆದವರು ಅನ್ನ ಸಂತರ್ಪಣೆಯನ್ನು ಕೂಡ ಮಾಡ್ತಾರೆ. ಬಾಲಾಲಯ ಪ್ರತಿಷ್ಠೆ ದಿವಸ ಹೋಮ ಹವನದ ಜೊತೆಗೆ ಅನ್ನ ಸಂತರ್ಪಣೆಯನ್ನು ಕೂಡ ಮಾಡಲಾಗಿತ್ತು. ಅಂದರೆ ಎರಡು ದಿವಸ ಕೂಡ, ಅಂದರೆ ಮುಂಚಿನ ದಿವಸ ಏನು ಕುಂಭಾಭಿಷೇಕದಿಂದ ಹಿಡಿದು, ಅಂದರೆ ಕಲಶವನ್ನು ಹೊತ್ತು ತಗೊಂಬರೋದ್ರಿಂದ ಹಿಡಿದು ಮಾರನೇ ದಿನ ಬಾಲಾಲಯ ಪ್ರತಿಷ್ಠೆ ಆಗೋ ತನಕ ಊರಿನ ಜನ ಎಲ್ಲರೂ ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೋಸ್ಕರನೂ ಕೂಡ ಅವತ್ತಿನ ದಿನ ಅನ್ನ ಸಂತರ್ಪಣೆ ನಡೆದಿತ್ತು. ಈಗಲೂ ಕೂಡ ಪೂಜೆಯ ಸಮಯದಲ್ಲಿ ಅನ್ನ ಸಂತರ್ಪಣೆ ನಡೆದೇ ನಡೆಯುತ್ತೆ. ದಿನ ಅಂದರೆ ಪ್ರತಿದಿನ ಬೆಳಗ್ಗೆ ಇಲ್ಲಿ ಪೂಜೆ ಕೂಡ ನಡೆಯುತ್ತೆ. ಅಂದರೆ ಏಳುವರೆಯ ಒಳಗೆ, ಬೆಳಗ್ಗೆ ಏಳುವರೆಯ ಒಳಗೆ ಇಲ್ಲಿ ಪೂಜೆಯನ್ನು ಬಂದು ಮಾಡ್ತಾರೆ. ಇನ್ನು ಇಲ್ಲಿನ ದೇವಿಗೆ ವಿಶೇಷವಾದ ಶಕ್ತಿ ಇದೆ. ಸುಮಾರು ವರ್ಷಗಳ ಹಿಂದೆಯೇ ಇಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಆಗಬೇಕಿತ್ತು. ಯಾಕಂದರೆ ಈ ದೇವಿಗೆ ಇತಿಹಾಸ ನಮ್ಮ ತಾತ ಮುತ್ತಾತನ ಕಾಲದಿಂದಲೇ ಇದೆ. ಆದರೆ ಕಾರಣಾಂತರಗಳಿಂದ ದೇವಸ್ಥಾನದ ನಿರ್ಮಾಣ ಆಗಿರಲಿಲ್ಲ, ಈಗ ಆಗಿದೆ. ಅದೇ ಒಂದು ಸಂತೋಷದ ವಿಷಯ.
ಬಾಲಾಲಯದ ಉದ್ಘಾಟನೆ ಅಂತೂ ತುಂಬಾ ಚೆನ್ನಾಗಾಯಿತು. ಕಲಶ ಹೊತ್ತು ತರೋದ್ರಿಂದ ಹೇಳ್ಬೋದು, ಅಥವಾ ಪಾಣಿಪೀಠಕ್ಕೆ ಪೂಜೆ ಮಾಡಿದ ವಿಧಾನ ಇರಬಹುದು, ಅಥವಾ ಮಂಡಲಗಳಲ್ಲಿ ಹೋಮ ನಡೆಸಿರುವಂಥದ್ದು ಇರ್ಬೋದು, ದೇವಿಗೆ ಮಾಡಿರುವಂತಹ ವಿಶೇಷ ಅಲಂಕಾರ, ದೇವಿಯನ್ನು ನೋಡೋದೇ ಒಂದು ರೀತಿಯಾಗಿರುವಂತಹ ಖುಷಿ ಇತ್ತು. ಬಹುಶಃ ಮುಂಬರುವ ದಿನಗಳಲ್ಲಿ ಇಲ್ಲಿಗೆ ಹೆಚ್ಚು ಹೆಚ್ಚು ಜನ ಬರಲಿ ಅನ್ನೋದು ನನ್ನ ಆಶಯ. ಹಾಗೆ ದೇವಿಗೆ ದೇವಿಗೆ ಯಾರೂ ಹೆಸರು ಕೊಡುವಂಥ ಅವಶ್ಯಕತೆ ಇಲ್ಲ, ಆ ಜಾಗ ಹೆಚ್ಚು ಪ್ರಸಿದ್ಧಿಯನ್ನು ಪಡೀಲಿ ಅನ್ನುವಂಥದ್ದು ಅಲ್ಲಿರುವಂಥ ಎಲ್ಲ ಜನರ ಆಶಯ. ಯಾಕಂದರೆ ಆ ದೇವಿಗೆ ಅಷ್ಟು ಹೆಚ್ಚಿನ ಶಕ್ತಿ ಇದೆ ಅಂತ ಹೇಳ್ಬೋದು. ನನ್ನ ಪರ್ಸ್ನಲ್ ಫೀಲ್ ಅದು, ಬಹುಶಃ ಅಲ್ಲಿರೋರಿಗೂ ಅದೇ ಫೀಲ್ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಪುಟ್ಟದಾಗಿರುವಂತಹ ವಿಡಿಯೋ. ಈ ರೀತಿಯಾದಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮುಂಬರುವ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.